ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಕುಪ್ಪಳ್ಳಿ ಗ್ರಾಮದ ನೂತನ ಡೈರಿ ಕಟ್ಟಡ ಉದ್ಘಾಟನೆಯನ್ನು ಶಾಸಕ ಡಿ ರವಿಶಂಕರ್ ಉದ್ಘಾಟಿಸಿದರು. ಗ್ರಾಮಗಳ ಅಭಿವೃದ್ಧಿಗೆ ಯಾರೂ ಕೂಡ ಪಕ್ಷ ಭೇದ ಮಾಡಬಾರದು ಎಂದು ತಿಳಿಸಿದರು. ಗ್ರಾಮದಲ್ಲಿ ಆಗಬೇಕಾದ ಕೆಲಸಗಳನ್ನು ಹಂತ ಹಂತವಾಗಿ ಮಾಡಿಸುತ್ತೇನೆ ಎಂದರು. ಹೈನುಗಾರಿಕೆಯಲ್ಲಿ ಹೆಚ್ಚು ಜನರು ಭಾಗಿಯಾಗಿ ಡೈರಿ ಅಭಿವೃದ್ಧಿಗೆ ಸಹಕರಿಸಿ ಎಂದರು. ಮೈಸೂರು ಹಾಲು ಒಕ್ಕೂಟದ ಅಧ್ಯಕ್ಷ ಚೆಲುವರಾಜ್ ಮಾತನಾಡಿ, ಹಾಲು ಉತ್ಪಾದಕರಿಗೆ ಜಿಲ್ಲಾ ಒಕ್ಕೂಟದಿಂದ ಎಲ್ಲ ರೀತಿಯ ಸಹಕಾರ ನೀಡಲಾಗುವುದು, ಹೆಚ್ಚಿನ ರೀತಿ ಗುಣಮಟ್ಟದ ಹಾಲು ಉತ್ಪಾದನೆ ಮಾಡಿ ಎಂದರು. ವೈಮುಲ್ ಜಿಲ್ಲಾ ವ್ಯವಸ್ಥಾಪಕ ಸುರೇಶ್ ನಾಯಕ್, ನಿರ್ದೇಶಕ ಎಟಿ ಸೋಮಶೇಖರ್, ಎಪಿಎಂಸಿ ಮಾಜಿ ಅಧ್ಯಕ್ಷ ಕೊಪ್ಪಳ್ಳಿ ಸೋಮು, ಧರ್ಮಸ್ಥಳ ಸಂಸ್ಥೆಯ ಉಮೇಶ್ ಪೂಜಾರಿ, ಕರಿಬಸವರಾಜು, ಸಂತೋಷ್, ಪ್ರವೀಣ್ ಪತ್ತಾರ್, ವರಲಕ್ಷ್ಮಿ, ಡೈರಿ ಅಧ್ಯಕ್ಷ ಅಶೋಕ್, ಸೌಂದರ್ಯ ಸಂಪತ್, ಗ್ರಾಮ ಸದಸ್ಯೆ ಲಕ್ಷ್ಮಿ, ಮಹದೇವ ಶೆಟ್ಟಿ, ಸಣ್ಣಸ್ವಾಮಿ, ಭಗವಂತರಾವ್, ಕಂಡೇಗೌಡ, ಮಾದೇವ ಶೆಟ್ಟಿ, ಉಪಾಧ್ಯಕ್ಷ ಗಣಕುಮಾರ್, ನಿರ್ದೇಶಕ ಕುಮಾರ್, ರಾಜೇಗೌಡ, ಮಹಾದೇವ ಶೆಟ್ಟಿ, ಮಂಜುಳಾಬಾಯಿ, ಮಹದೇವ ಶೆಟ್ಟಿ, ಸುಮತಿ, ಚಂದ್ರನಾಯಕ್, ಕಾರ್ಯದರ್ಶಿ ಜಗನ್ನಾಥ್, ಗೌರಮ್ಮ, ನಗರ ಕಾಂಗ್ರೆಸ್ ಅಧ್ಯಕ್ಷ ಪ್ರಭಾಕರ್, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷ ಉದಯಶಂಕರ್, ಗ್ರಾಪಂ ಉಪಾಧ್ಯಕ್ಷ ಮಾದೇವ್, ಧರ್ಮ, ಬಸವಣ್ಣ, ಮುದುಗುಪ್ಪೆ ಮಹದೇವ್, ವೆಂಕಟರಾಮು, ಪ್ರಕಾಶ್, ರವಿ, ಶಾಂತರಾಜು, ಜಗದೀಶ್, ಪಿಡಿಒ ಮಾದೇವ್, ಸುಂದರೇಗೌಡ, ಸಣ್ಣತಮ್ಮೇಗೌಡ ಸೇರಿದಂತೆ ಇನ್ನಿತರರು ಶಾಸಕ ಡಿ ರವಿಶಂಕರ್ ಅವರನ್ನು ಅಭಿನಂದಿಸಿ ಗೌರವಿಸಿದರು. ವರದಿ Mahadevcc ಬೇರಿಯ ನ್ಯೂಸ್ ಕನ್ನಡ ಸಿಸಿಟಿವಿ ಮೈಸೂರು.
ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗಿ ಇವತ್ತು 3000 ಲೀಟರ್ ಹಾಲಿನ ಸಂಗ್ರಹಣೆ ಮಾಡ್ತಕ್ಕಂಥ ಬಿಎಂಸಿ ಕೇಂದ್ರ ನಿಮ್ಮೂರಿನಲ್ಲಿ ಉದ್ಘಾಟನೆಯಾಗಿದೆ. ಮತ್ತು ಕಟ್ಟಡಕ್ಕೂ ಕೂಡ 12.5 ಲಕ್ಷ ರೂಪಾಯಿ ಅನುದಾನದಲ್ಲಿ ಕಟ್ಟಡವನ್ನ ನಿರ್ಮಾಣ ಮಾಡಿದರೆ, ಅದರಲ್ಲಿ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ 9,50,000 ರೂಪಾಯಿಗಳನ್ನ ಅನುದಾನವನ್ನು ನಾವು ಕೊಟ್ಟಿದ್ದೀವಿ. ಕಟ್ಟಡದ 2 ಲಕ್ಷ ರೂಪಾಯಿನ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದರಲ್ಲಿ ಅತಿ ಹೆಚ್ಚು ರೈತರಿಗೆ ಹಾಲಿನ ದರವನ್ನು ಕೊಟ್ಟಂತಹ ಏನಾರ ಒಕ್ಕೂಟ ಅಂತ ಇದ್ರೆ ಇವತ್ತಿಗೂ ಕೂಡ ನಮ್ಮ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟ.
ನಮ್ಮ ರೇವಣ್ಣವ್ರನ್ನೇ ಕರ್ಕೊಬಂದು ಈ ಒಂದು ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘವನ್ನ ಪ್ರಾರಂಭ ಮಾಡಿದ್ವಿ. ಕೆಲವು ವರ್ಷ ಸ್ವಲ್ಪ ಕುಂಠಿತವಾಗಿ ನಡೀತು. ಈ ಏನೋ ನಮ್ಮ ಹೊಸ ಆಡಳಿತ ಮಂಡಳಿ ಅಶೋಕಣ್ಣವರು ನೇತೃತ್ವ ವಹಿಸಿಕೊಂಡಾದ್ಮೇಲೆ ಬಹುಶಃ ಕುಪ್ಪಳ್ಳಿ ಗ್ರಾಮದಲ್ಲೇ, ಈ ಗ್ರಾಮದಲ್ಲೇ ಒಂದು ಸುಂದರವಾದ ಸಾರ್ವಜನಿಕರ ಕಟ್ಟಡ ಅಂದ್ರೆ ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘ.
ನಿಟ್ಟಿನಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದವರು ಮಾಡ್ತಾ ಇರ್ತಕ್ಕಂಥ ಕಾರ್ಯವನ್ನ ನಾನು ನನ್ನ ಕೃಷ್ಣರಾಜನಗರ ವಿಧಾನಸಭಾ ಕ್ಷೇತ್ರದ ಸಮಸ್ತ ಜನತೆ ಪರವಾಗಿ ನಾನು ಎಲ್ಲ ಅಧ್ಯಕ್ಷರ ಸಮೇತವಾಗಿ ಎಲ್ಲ ನಿರ್ದೇಶಕರಿಗೆ ಜೊತೆಗೆ ಅಲ್ಲಿನ ಅಧಿಕಾರಿ ವರ್ಗದವರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಬರ ಒಂದು ಮನವಿಯನ್ನು ಸಲ್ಲಿಸೋದು. ಇವತ್ತು ಚುನಾವಣೆಗಳು ಬರುತ್ತೆ ಹೋಗುತ್ತೆ. ಯಾವುದೇ ಒಂದು ಗ್ರಾಮದಲ್ಲಿ ಅಭಿವೃದ್ಧಿಯ ಕೆಲಸ ಕಾರ್ಯಗಳನ್ನು ಮಾಡುವ ಸಂದರ್ಭದಲ್ಲಿ ನಾವೆಲ್ಲ ಗ್ರಾಮದವರು ಒಂದೇ ಅಂತಕ್ಕಂಥ ನಿಟ್ಟಿನಲ್ಲಿ ತಾವು ಭಾವನೆಯನ್ನು ಇಟ್ಕೊಳ್ಬೇಕು. ಆಗ ಮಾತ್ರ ನಿಜಕ್ಕೂ ಕೂಡ ಗ್ರಾಮ ಅಭಿವೃದ್ಧಿ ಆಗುತ್ತೆ, ಗ್ರಾಮದಲ್ಲಿ ಉತ್ತಮವಾದ ಕೆಲಸ ಕಾರ್ಯಗಳಾಗುತ್ತೆ. ಆ ನಿಟ್ಟಿನಲ್ಲಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂತಹ ಒಂದು ಮನವಿಯನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ.